ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ TV Vikrama. Vikrama ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜೆಸಿಲ್ ಡಿಸೋಜ. ನೀವು ಇಲ್ಲಿ ತನಕ ಟಿವಿ ವಿಕ್ರಮವನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ರಾಮ ಮಂದಿರದ ಉದ್ಘಾಟನೆಗೆ ಕೆಲವೇ ಕೆಲವು ಗಂಟೆಗಳು ಬಾಕಿ ಇದೆ. ಇಡೀ ayodhya ರಾಮನ ಜಪ ಮಾಡ್ತಾ ಇದೆ. ಸಾವಿರಾರು ರಾಮಭಕ್ತರು ರಾಮನನ್ನ ಕಾಣಲು ಕಾಯ್ತಾ ಕೂತಿದ್ದಾರೆ. ಅದೇ ರೀತಿ ಕೆಲ ಉಗ್ರರು ಕೂಡ ayodhya ಕಾರ್ಯಕ್ರಮವನ್ನು ಹಾಳು ಮಾಡಬೇಕು ಅಂತ ಸಂಚು ರೂಪಿಸ್ತಾ ಇದ್ದಾರೆ. ayodhya ಭಯೋತ್ಪಾದಕರ ಟಾರ್ಗೆಟ್ ಆಗಿದೆ. ayodhya ಯಲ್ಲಿ ಒಂದು ಸಣ್ಣ ಘಟನೆ ನಡೆದ್ರೂ ಕೂಡ ಇಡೀ ದೇಶ ತಲೆ ತಗ್ಗಿಸ್ಬೇಕಾಗತ್ತೆ. ಅದೇ ಕಾರಣಕ್ಕೆ ayodhya ಯ ಸುತ್ತ ಸಂಚು ನಡೀತಾನೆ ಇದೆ. ಆದರೆ ayodhya ಯಲ್ಲಿ ಭಯೋತ್ಪಾದಕರು ಕಾಲಿಡೋದು ಮಾತ್ರ ಅಷ್ಟು ಈಸಿ ಅಂತೂ ಖಂಡಿತ ಅಲ್ಲ. ayodhya ಯಲ್ಲಿ ಸೆಕ್ಯೂರಿಟಿ ಫುಲ್ ಟೈಟ್ ಆಗಿದೆ. ಒಂದು ಕಡೆ ಭಾರತೀಯ ಸೇನೆ, ಇನ್ನೊಂದು ಕಡೆ ಉತ್ತರ ಪ್ರದೇಶದ ಪೊಲೀಸರು ಹಾಗೂ ಸ್ಪೆಷಲ್ ಫೋರ್ಸ್ಗಳು ayodhya ಯ ಕಾವಲಿಗೆ ನಿಂತಿದೆ. ಅವರನ್ನ ದಾಟಿ ಬರೋದು ಚಾನ್ಸೇ ಇಲ್ಲ. ಆದರೂ ಆ ಟೈಟ್ ಸೆಕ್ಯೂರಿಟಿ ನಡುವೆ ಕೂಡ ayodhya ಯಲ್ಲಿ ಒಂದು ಸಂಚು ನಡೆದಿತ್ತು. ರಾಮಭಕ್ತರ ವೇಷದಲ್ಲಿ ಬಂದು ayodhya ಯಲ್ಲಿ ಅನಾಹುತ ನಡೆಸುವ ಪ್ಲ್ಯಾನ್ ನಡೀತು. ಜಸ್ಟ್ ಎ ಟಿ ಎಸ್ ಅಂದರೆ ಆ್ಯಂಟಿ ಟೆರರಿಸ್ಟ್ ಸ್ಕ್ವಾಡ್ ಕೈಗೆ ತಗ್ಲಾಕೊಂಡಿದ್ದಾರೆ. ayodhya ಯಲ್ಲಿ ಬಾಲರಾಮನ ಪ್ರತಿಷ್ಠಾಪನೆಗೆ ಮೂರು ದಿನ ಇದೆ. ಜಾನ್ವರಿ ಇಪ್ಪತ್ತೆರಡನೇ ತಾರೀಕು ಇಡೀ ದೇಶ ಅಷ್ಟೇ ಅಲ್ಲ, ಇಡೀ ಪ್ರಪಂಚ ayodhya ನ ನೋಡ್ತಾ ಇರುತ್ತೆ. ಇದೇ ಟೈಮ್ನಲ್ಲಿ ಆ್ಯಂಟಿ ಟೆರರಿಸ್ಟ್ ಸ್ಕ್ವಾಡ್ಗೆ ayodhya ಯಲ್ಲಿ ಮೂವರ ಮೇಲೆ ಅನುಮಾನ ಬರುತ್ತೆ. ಶಂಕರ್ ದುಸಾದ್ ಅಲಿಯಾಸ್ ಶಂಕರ್ ಜಜೋದಾ, ಅಜಿತ್ ಕುಮಾರ್ ಶರ್ಮಾ ಮತ್ತು ಪ್ರದೀಪ್ ಪೂನಿಯಾ ಈ ಮೂವರು ayodhya ಯ ತ್ರಿಮೂರ್ತಿ ಹೋಟೆಲ್ನಲ್ಲಿ ಉಳಿದುಕೊಂಡಿದ್ರು. ಈ ಮೂವರ ಮೂಲ ರಾಜಸ್ಥಾನ. ಓಡಾಡೋದಕ್ಕೆ ಅಂತ ಒಂದು ಬಿಳಿ ಬಣ್ಣದ ಸ್ಕಾರ್ಪಿಯೋನ ಕೂಡ ಇಟ್ಕೊಂಡಿರ್ತಾರೆ. ಈ ಮೂವರು ಎಂಥ ಪಾಕಡಗಳು ಅಂದರೆ ಯಾರಿಗೂ ಅನುಮಾನ ಬರೋದ ಹಾಗೆ ಕಾರಿನ ಮೇಲೆ ಒಂದು ಕೇಸರಿ ಧ್ವಜ ಹಾರಿಸ್ಕೊಂಡಿದ್ರು. ayodhya ಗೆ ಬಂದ ರಾಮಭಕ್ತರು ಅನ್ನುವ ಹಾಗೆ ತೋರಿಸ್ಕೊಂಡಿದ್ರು. ಜಾನ್ವರಿ ಇಪ್ಪತ್ತೆರಡನೆಯ ತಾರೀಕು ರಾಮನ ಪ್ರಾಣ ಪ್ರತಿಷ್ಠಾಪನೆಯ ದಿನ ಒಂದು ದೊಡ್ಡ ಸಂಚು ರೂಪಿಸುವ ಪ್ಲಾನ್ ಮಾಡ್ಕೊಂಡಿದ್ರು. ಜಾನ್ವರಿ ಇಪ್ಪತ್ತೆರಡನೆಯ ತಾರೀಕು ರಾಮನ ಪ್ರಾಣ ಪ್ರತಿಷ್ಠಾಪನೆಯ ದಿನ ಒಂದು ದೊಡ್ಡ ಸಂಚು ರೂಪಿಸುವ ಪ್ಲಾನ್ ಮಾಡ್ಕೊಂಡಿದ್ರು. ayodhya ಯ ಸೂಕ್ಷ್ಮ ಪ್ರದೇಶಗಳನ್ನು ಕೂಡ ನೋಡ್ಕೊಂಡಿದ್ರು. ಇತ್ತ ಒಂದು ಆಡಿಯೋ ಸಂದೇಶ ವೈರಲ್ ಆಗುತ್ತೆ. ಆ್ಯಂಟಿ ಟೆರರಿಸ್ಟ್ ಸ್ಕ್ವಾಡ್ನ ಗಮನಕ್ಕೆ ಬರುತ್ತೆ. ಅದರಲ್ಲಿದ್ದ ಧ್ವನಿ ಭಾರತಕ್ಕೆ ಬೇಕಾದ ಡೇಂಜರಸ್ ಉಗ್ರ ಖಲಿಸ್ತಾನಿ ನಾಯಕ ಗುರುಪತ್ವಂತ್ ಸಿಂಗ್ನದ್ದು ಅನ್ನೋದು ಗೊತ್ತಾಗುತ್ತೆ. ಈ ಆಡಿಯೋ ಲಕ್ನೋನ ಕೆಲವರ ಮೊಬೈಲ್ನಲ್ಲಿ ಹರಿದಾಡ್ತಾ ಇತ್ತು. ಆ ಆಡಿಯೋನಲ್ಲಿ ayodhya ಮತ್ತು ಯೋಗಿಯ ಮೇಲೆ ಬೆದರಿಕೆ ಹಾಕಲಾಗಿತ್ತು. ಆ ಆಡಿಯೋ ಈ ಮೂವರ ಫೋನ್ನಲ್ಲಿ ಕೂಡ ಇತ್ತು.
ಸೊ ಈ ಮೂವರ ಮೇಲೆ ಎ ಟಿ ಎಸ್ಗೆ ಅನುಮಾನ ಮೂಡುತ್ತೆ, ಅರೆಸ್ಟ್ ಮಾಡ್ತಾರೆ. ಆಗ ಈ ಮೂವರಿಗೂ ಖಲಿಸ್ತಾನಿ ಉಗ್ರರಿಗೂ ಲಿಂಕ್ ಇದೆ ಅನ್ನೋದು ಗೊತ್ತಾಗುತ್ತೆ. ಈ ಮೂವರಲ್ಲಿ ದುಸಾತ್ ಅನ್ನೋನಿಗೆ ಕೆನಡಾ ಮೂಲದ ಶಸ್ತ್ರಾಸ್ತ್ರ ಕಳ್ಳ ಸಾಗಣೆ ಮಾಡ್ತಾ ಇದ್ದ ಲಖ್ಬೀರ್ ಸಿಂಗ್ ಸಂಧು ಅಲಿಯಾಸ್ ಲಾಂಡಾ ಮೂಲಕ ಪನ್ನೋ ಜೊತೆ ಸಂಪರ್ಕ ಇತ್ತು. ಈ ಮೂವರು ayodhya ಸುತ್ತಾಡಿ ಒಂದು ಬ್ಲೂ ಪ್ರಿಂಟನ್ನು ರೆಡಿ ಮಾಡೋಕ್ಕೆ ಸಹಾಯ ಮಾಡಿದ್ದ. ದುಸ್ಸಾದ್ ಅದಕ್ಕಾಗಿ ಈ ಇಬ್ಬರನ್ನ ಜೊತೆಯಲ್ಲಿ ಕರೆದುಕೊಂಡು ಬಂದಿದ್ದ. ಯಾರಿಗೂ ಅನುಮಾನ ಬರಬಾರ್ದು ಅನ್ನುವ ಕಾರಣಕ್ಕೆ ಕಾರಿನ ಮೇಲೆ ಕೇಸರಿ ಧ್ವಜ ಇಟ್ಟಿದ್ದ. ದುಸ್ಸಾದ್ ಹೇಳಿ ಕೇಳಿ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇದ್ದವನು. ಕೊಲೆ, ದರೋಡೆ ಬೇಕಾದಷ್ಟು ಕೇಸ್ ಈತನ ಮೇಲಿದೆ. ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರರ ಮೇ ತಿಂಗಳಲ್ಲಿ ಜೈಲಿನಿಂದ ಹೊರಗೆ ಬಂದಿದ್ದ. ಪಾರ್ಲಿಮೆಂಟ್ ಮೇಲೆ ದಾಳಿ ಮಾಡಿದ್ದನ್ನು ನೋಡಿ ಇನ್ಸ್ಪೈರ್ ಆಗಿ ayodhya ಯಲ್ಲಿ ಕೂಡ ದಾಳಿ ಮಾಡುವ ಪ್ಲ್ಯಾನನ್ನು ಮಾಡ್ಕೊಂಡಿದ್ರು. ಆದರೆ ಪೊಲೀಸರು ಅಷ್ಟರಲ್ಲಿ ಅರೆಸ್ಟ್ ಮಾಡ್ತಾರೆ. ayodhya ಯಲ್ಲಿ ಯಾವ ವೇಷ ಧರಿಸಿ ಸಂಚು ರೂಪಿಸೋದಕ್ಕೆ ಪ್ರಯತ್ನಿಸಿದ್ರೂ ಕೂಡ ಅದು ಆಗೋದಿಲ್ಲ. ಯಾಕಂದರೆ ಯು ಪಿಯಲ್ಲಿರೋದು ಯೋಗಿ, ಅವರ ಮೇಲಿರೋದು modiji.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.